ವ್ಯಕ್ತಿಗಳಾಗಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆ ಮಾಡಿದ್ದಾರೆ. ಅವೆಲ್ಲ ನಿಮ್ಮ ಶಿಕ್ಷಣಕ್ಕೆ ಬುನಾದಿಯಾಗಿ, ಪೂರಕವಾಗಿ, ನೀವು ಅವಿಭಾಜ್ಯ ಅಂಗವಾಗಿ ಇರ್ತಕ್ಕಂಥ ಚಟುವಟಿಕೆಗಳು ಪ್ರತಿಯೊಂದು ಮೂಲಕ ನಿಮ್ಮ ಜ್ಞಾನವನ್ನ ಹೆಚ್ಚು ಮಾಡ್ಕೊಳ್ಳಿ. ಮತ್ತೆ ಅದು ವಿಶೇಷವಾಗಿ ಈಗ ಹತ್ತನೇ ತರಗತಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಮತ್ತೆ ಎಂಟು ಒಂಬತ್ತರವರೆಗೆ, ಎಂಟು ಒಂಬತ್ತನೇ ತರಗತಿ ಮಕ್ಕಳು ಇದೆ. ಸೊ ಅದರಿಂದ ಇಪ್ಪತ್ನಾಲ್ಕು ಇಂಟು ಸೆವೆನ್ ಅಂತಕ್ಕಂಥದ್ರೆ ಏನ್ ಹಾಕಿ ಇಪ್ಪತ್ನಾಲ್ಕು ಗಂಟೆಗೆ ಒಂದು ವೇಳಾಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳುವುದರ ಮೂಲಕ ಪ್ರತಿದಿನದ ಆರಂಭ ಪ್ರಾರಂಭವಾಗಲಿ. ನೀವು ನಿಮ್ಮ ಶಿಕ್ಷಕರು ಹೇಳಿಕೊಟ್ಟಂತ ಏನ್ ಹೇಳಿದ್ದಾರೆ ಅದಕ್ಕಿಂತ ಹೆಚ್ಚು ಆಲೋಚನೆ ಮಾಡಿ ಓದತಕ್ಕಂಥ ವಿದ್ಯಾರ್ಥಿಗಳು ನೀವು. ಆಗ ಯಾವ ಪ್ರಶ್ನೆಯನ್ನು ಕೊಟ್ಟರು ಸಹ ನಾನು ಉತ್ತರ ಬರೆಯಬಲ್ಲೆ ಅಂತಕ್ಕಂಥ ಸಾಮರ್ಥ್ಯ, ಆ ವಿಶ್ವಾಸ ನಿಮ್ಮಲ್ಲಿ ನಂಬಿಕೆ ಬರ್ತದೆ. ಆ ರೀತಿಯ ವಿದ್ಯಾರ್ಥಿಗಳು ನೀವು ಆಗ್ಬೇಕು ಅಂತಕ್ಕಂಥ ಮಾತು ಆಗಬೇಕು. ಜೊತೆಗೆ ನಿಮ್ಮ ಭವಿಷ್ಯದ ಜೀವನವೂ ಸಹ ಒಳ್ಳೆಯದಾಗಬೇಕು. ಏನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಭವ್ಯ ಭಾರತದ ಭಾವನೆಯನ್ನ ಇಟ್ಕೊಂಡಿದ್ರು. ಆ ಆಶಾಭಾವನೆ ಇಡಬೇಕಾದ್ರೆ ಈ ಯುವ ಜ ಜನಾಂಗದಿಂದ ಸಾಧ್ಯ ಅಂತಕ್ಕಂಥ ಮಾತನ್ನ ಅದು ಈಡೇರಿಸ್ಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ. ಅಂತ ವಿದ್ಯಾರ್ಥಿಗೆ ಬೇಕಾದಂತ ಎಲ್ಲಾ ರೀತಿಯ ಸಲಹೆ ಮತ್ತು ಮಾರ್ಗದರ್ಶನವನ್ನ, ಬೇಕಾದಂತ ಶಿಕ್ಷಣವನ್ನ ನನ್ನ ಶಿಕ್ಷಕ ಬಂಧುಗಳು ಕೊಡ್ತಾರೆ. ಅದಕ್ಕೆ ನಿನ್ನ ನಿರಂತರವಾಗಿ ನಮ್ಮ ಅಥವಾ ಏನೂ ಇಲ್ಲ, ನಾನು ಏನಾದ್ರೂ ಸಾಧನೆ ವಿಶೇಷ ಮಾಡೇ ಮಾಡ್ತೀನಿ ಅಂದ್ರೆ ಅಂಬೇಡ್ಕರ್ ನಾವು ಹೆಸರನ್ನ ತಗೊಳ್ತೀವಿ. ಹಾಗೆ ನಮ್ಮ ಕಣ್ಣ ಮುಂದೆ ಇರ್ತಕ್ಕಂಥ ಅಶೋಕ್ ಗೋವಿಂದೇಗೌಡರು sir.
Next eighth prize Rashmita Rakshita S, tenth standard A section. Hindi ಪ್ರಬಂಧ ಸ್ಪರ್ಧೆ ಫಸ್ಟ್ ಪ್ರೈಸ್, ಇಂಗ್ಲಿಷ್ ಪ್ರಬಂಧ ಸ್ಪರ್ಧೆ ಸೆಕೆಂಡ್ ಪ್ರೈಸ್, ಕನ್ನಡ ಕಂಠಪಾಠ ಸ್ಪರ್ಧೆ ಸೆಕೆಂಡ್ ಪ್ರೈಸ್, ಕನ್ನಡ ಪ್ರಬಂಧ ಸ್ಪರ್ಧೆ first prize. Number nine Tanuja S, Hindi ಕಂಠಪಾಠ ಸ್ಪರ್ಧೆ ಫಸ್ಟ್ ಸೆಕೆಂಡ್ ಪ್ರೈಸ್, ಇಂಗ್ಲಿಷ್ ಕಂಠಪಾಠ ಸ್ಪರ್ಧೆ ಫಸ್ಟ್ ಪ್ರೈಸ್. ತನುಜಾ, ಹಿಂದಿ ಕಂ ಪ್ರಬಂಧ ಸ್ಪರ್ಧೆ ಸೆಕೆಂಡ್ ಪ್ರೈಸ್, ಇಂಗ್ಲಿಷ್ ಕಂಠಪಾಠ ಸ್ಪರ್ಧೆ first prize. Dhanya S, number ten, Dhanya S, English ಕಂಠಪಾಠ ಸ್ಪರ್ಧೆ ಫಸ್ಟ್ ಪ್ರೈಸ್.
ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ
ಶ್ರೀಗರಿ.
Thank you, sir. Chidambaram competition first prize Abhay.
ಬಹಳ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಷ್ಟೇ ವೇಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ಮ ಜ್ಞಾನವನ್ನ ವಿಶಾಲವಾಗಿ ಆಲೋಚನೆ ಮಾಡುವುದರ ಮೂಲಕ ಏನು ಈ ಸಮಾಜಕ್ಕೆ ಒಂದು ಆಸ್ತಿ ಆಗ್ತಕ್ಕಂಥದ್ದು, ನಿಮ್ಮ ಕುಟುಂಬಕ್ಕೆ ಆಸ್ತಿ ಆಗ್ತಕ್ಕಂಥದ್ದು, ಈ ದೇಶಕ್ಕೆ ಆಸ್ತಿ ಆಗ್ತಕ್ಕಂಥ ಹಾಂ ಕಾರ್ಯಕ್ರಮದ ಬಗ್ಗೆ ಓಕೆ ಸ್ಟಾರ್ಟ್. ನಮಸ್ಕಾರ. ಮಹಾಜನ ಪ್ರೌಢಶಾಲಾ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಇವತ್ತು ಭಾಳ ಸಂತೋಷದಿಂದ ಭಾಗವಹಿಸಿ ಮಕ್ಕಳು ಇಡೀ ವರ್ಷ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇಲ್ಲಿಯೇ ಸೇವೆ ಸಲ್ಲಿಸಿರ್ತಕ್ಕಂಥ ಬಹಳಷ್ಟು ಶಿಕ್ಷಕರ ಹೆಸರಿನಲ್ಲಿ, ದಾನಿಗಳ ಹೆಸರಿನಲ್ಲಿ ಡೆಪಾಸಿಟ್ ಇಟ್ಟು ಅವರಿಗೆ ಆ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳಿಗೆ ಒಂದು ಬಹುಮಾನ ಕೊಡ್ತಕ್ಕಂಥದ್ದು, ಹಾಗೆ ವಿವಿಧ ಚಟುವಟಿಕೆಗಳನ್ನು ನಡೆಸಿ ಅಲ್ಲಿ ಸಾಧನೆ ಮಾಡ್ತಕ್ಕಂಥ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಜೊತೆಗೆ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಭಾಳ ಸಂತೋಷದಿಂದ ಎಲ್ಲ ವಿದ್ಯಾರ್ಥಿಗಳು ಸೇರಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ನಾನು ಸ ವಾರ್ಷಿಕೋತ್ಸವ ಕಾರ್ಯಕ್ರಮ ಮುಗಿಸಿದ ನಂತರ ನಮ್ಮ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ಮುಂದಿನ ನಡೆ ಏನು ಅಂತಕ್ಕಂಥದ್ದು, ಜೊತೆಗೆ ಪರೀಕ್ಷೆಗೆ ತಾವೆಲ್ಲ ಹೇಗೆ ಸಿದ್ಧತೆ ಆಗಬೇಕು, ಪರೀಕ್ಷೆಗೆ ಜ್ಞಾನಕ್ಕಾಗಿ ಶಿಕ್ಷಣದ ಜೊತೆಯಲ್ಲಿ ಅಂಕಗಳು ಬಹಳ ಮುಖ್ಯವಾಗಿರ್ತವೆ. ಆ ಹಿನ್ನೆಲೆಯಲ್ಲಿ ಯಾವ ರೀತಿ ನೀವು ಅಂಕಗಳನ್ನು ಪಡಿಬೇಕು ಅಂತಕ್ಕಂಥದ್ದು, ನಿಮ್ಮ ಅಧ್ಯಯನದ ವೇಳಾಪಟ್ಟಿ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು, ಯಾವ ರೀತಿ ಅಧ್ಯಯನ ಮಾಡಬೇಕು ಅಂತಕ್ಕಂಥದ್ದು, ಮತ್ತು ಇಡೀ ಪುಸ್ತಕವನ್ನು ನೀವು ಅಧ್ಯಯನ ಮಾಡದಂತೆ ಸಂದರ್ಭದಲ್ಲಿ ಯಾವ ಪ್ರಶ್ನೆಯೂ ಬಂದರೂ ಮಕ್ಕಳಿಗೆ ಯಾವುದೇ ರೀತಿಯ ತೊಡಕಾಗದೇ ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೀತಕ್ಕಂಥ ಸಾಮರ್ಥ್ಯ, ನಂಬಿಕೆ ಮಕ್ಕಳಲ್ಲಿ ಬರ್ತದೆ. ಆ ಹಿನ್ನೆಲೆಯಲ್ಲಿ ಯಾವ ರೀತಿ ತಯಾರಿ ಆಗಬೇಕು ಅಂತಕ್ಕಂಥ ಕಿವಿ ಮಾತನ್ನು ಹೇಳುವುದರ ಮೂಲಕ ಏನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಮಕ್ಕಳು ಮ ಇಡೀ ಭವ್ಯ ಭಾರತದ ಭವಿಷ್ಯ ಎಲ್ಲಿದೆ ಅಂತಂದರೆ ತರಗತಿ ಕೋಣೆಯಲ್ಲಿ ಏನಿತ್ತು ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಹಿನ್ನೆಲೆಯಲ್ಲಿ ಈ ವಿದ್ಯಾರ್ಥಿಗಳು ನಿಮ್ಮ ನಮ್ಮ ಈ ದೇಶದ ಭವಿಷ್ಯ ತರಗತಿ ಕೋಣೆಯಲ್ಲಿದೆ, ಅವರ ಆಸೆಗಳು ಈಡಬೇ ಈಡೇರಬೇಕು ಅಂದರೆ ನೀವು ಆ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂದರೆ ನಿಮ್ಮ ತಂದೆ ತಾಯಿಗಳ ಆಸೆಯನ್ನು ಈಡೇರಿಸಬೇಕು ಅಂತಂದರೆ ನೀವು ಸತತವಾಗಿ ಅಧ್ಯಯನಶೀಲರಾಗಿ ಸಿದ್ಧ ಅಧ್ಯಯನಶೀಲರಾಗಿ ಓದಬೇಕು ಹಾಗೂ ಗುರಿ ಇಟ್ಟಬೇಕು. ಗುರಿ ಗುರಿ ಈಡೇರುವವರೆಗೂ ತಮ್ಮ ಅಧ್ಯಯನದಿಂದ ಹಿಂದೆ ಸರಿಬಾರದು ಅಂತಕ್ಕಂಥ ಮಾತನ್ನು ಹೇಳುವುದರ ಮೂಲಕ ಜೊತೆಗೆ ವಿಶೇಷವಾಗಿ ಇವತ್ತಿನ ಒಂದು ಪರೀಕ್ಷಾ ಪದ್ಧತಿ ಏನಿದೆ, ಪರೀಕ್ಷಾ ಪದ್ಧತಿಯವರೆಗೂ ಮಕ್ಕಳಿಗೆ ಮಾಹಿತಿಯನ್ನು ಕೊಟ್ಟು ಕೊಡಲಾಗಿದೆ. ಒಂದು ಪ್ರತಿಷ್ಠಿತ ಮಹಾಜನ ಸಂಸ್ಥೆ ಏನಿತ್ತು, ಭಾಳಷ್ಟು ಮಂದಿ ಇಲ್ಲಿ ಅಧ್ಯಯನ ಮಾಡಿ ವಿವಿಧ ಕ್ಷೇತ್ರಗಳಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ನೂರಾರು ಜನಗಳಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಮಹನೀಯರು ನಿಮ್ಮ ಕಣ್ಮುಂದೆ ಇದ್ದಾರೆ. ಇವರನ್ನೇ ಆದರ್ಶವಾಗಿ ಇಟ್ಕೊಂಡು ನಾನೂ ಸಹ ಆ ರೀತಿ ಸಾಧನೆ ಮಾಡಬಲ್ಲೆ ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ನೀವು ಅಧ್ಯಯನ ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಮಕ್ಕಳಿಗೂ ಶುಭವನ್ನು ಹಾರೈಸಿದ್ದೇನೆ. ಒಳ್ಳೆಯದಾಗಲಿ ಅಂತ ಶುಭವನ್ನು ಬಯಸ್ತಾ ಇದ್ದೇನೆ. ಪ್ರಶ್ನೆ
ಪ್ರಶ್ನೆ ಮಾತ್ರ ಉತ್ತರ ಬರೆಯೋದಲ್ಲ, ಅದ್ರ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ.
ಪ್ರಶ್ನೆಗೆ ಮಾತ್ರ ಉತ್ತರ ಉತ್ತರ ಬರೆಯತಕ್ಕಂಥದ್ದಲ್ಲ, ನಾವು ಓದ್ತಕ್ಕಂಥದ್ದು ನಮ್ಮ ಜ್ಞಾನಕ್ಕಾಗಿ. ಆ ಜ್ಞಾನ ನಮ್ಮ ಬದುಕನ್ನು ರೂಪಿಸ್ತಕ್ಕಂಥದ್ದು. ಒಂದು ಬದುಕು ಅಂತಂದರೆ ನಮ್ಮ ಆಯ್ಕೆ ಇರ್ತದೆ. ನಾವು ಜೀವನವನ್ನು ರೂಪಿಸ್ಬೇಕಾದ್ರೆ ಯಾವ್ದಾದ್ರು ಒಂದು ಆಯ್ಕೆಯನ್ನು ಮಾಡ್ಕೊಳ್ತೀವಿ, ಯಾವ ಕ್ಷೇತ್ರದಲ್ಲ ಆಗಿರ್ಬೋದು. ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನನಗೆ ಜ್ಞಾನ ಅಂತಕ್ಕಂಥದ್ದು, ಶಿಕ್ಷಣ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಅದನ್ನು ಪಡ್ಕೊಂಡ ನಂತರ ನನಗೆ ಅದೇ ದಾರಿಯನ್ನು ತೋರಿಸುತ್ತೆ. ಆ ದಾರಿಯಲ್ಲಿ ಹೋಗಬೇಕಾದ್ರೆ ನನಗೆ ಈಗ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ ಶಿಕ್ಷಣ. ಆ ಶಿಕ್ಷಣವನ್ನು ನಾನು ಈಗ ಪಡಿತೀನಿ ಅಂತಕ್ಕಂಥ ಮನಸ್ಸು ನಿಮ್ಮಲ್ಲಿ ಬರಲಿ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೀನಿ. Thank.
ಪೋಷಕರು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಎಂಬತ್ತಾರನೇ ಶಾಲಾ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ಮಹಾಜನ ವಿದ್ಯಾಸಂಸ್ಥೆ ಎನ್ನುವಂಥದ್ದು ಆರಂಭವಾದದ್ದು ಮಹಾಜನ ಪ್ರೌಢಶಾಲೆಯ ಮೂಲಕ. ಆದುದರಿಂದ ಮಹಾಜನ ಪ್ರೌಢಶಾಲೆಗೆ ಒಂದು ದೊಡ್ಡ ಇತಿಹಾಸ ಇದೆ. ಈಗಾಗಲೇ ಮಹಾಜನ ವಿದ್ಯಾಸಂಸ್ಥೆ ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ಮತ್ತು ಪ್ಲಾಟಿನಂ ಜೂಬ್ಲಿ ಎಲ್ಲವನ್ನೂ ಮುಗಿಸಿ ಶತಮಾನೋತ್ಸವದತ್ತ ಅದು ಸಾಗ್ತಾ ಇದೆ. ಇಲ್ಲಿ ಓದಿದಂತಹ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ದೇಶ ವಿದೇಶಗಳಲ್ಲಿ ನೆಲೆಸಿದ್ದಾರೆ. ಅದು ಬಹಳ ಸಂತೋಷ. ಸಂಸ್ಥೆಗೆ ಎಂಬತ್ತಾರು ವರ್ಷಗಳು ತುಂಬೋದಕ್ಕೆ ಕಾರಣ ಮಹಾಜನ ಪ್ರೌಢಶಾಲೆ. ಆ ಮಹಾಜನ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು ನೀವು. ಈಗ ತಾನೇ ನಿಮ್ಮ ಪ್ರೈಸ್ ಲಿಸ್ಟನ್ನು ಓದ್ತಾ ಇದ್ದರೆ ನನಗೆ ಆಶ್ಚರ್ಯ ಆಗ್ತಾ ಇತ್ತು, ಎಷ್ಟು ಜನ ಈ ಶಾಲೆಗೆ ದೇಣಿಗೆ ನೀಡಿದ್ದಾರೆ, ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಆವಾಗಿನಿಂದಲೂ ಕೊಡ್ತಿರುವಂತಹ ಇದನ್ನು ನೋಡೋದಲ್ಲದೆ ಶ್ರೀ ಗೋಪಾಲಕೃಷ್ಣ ಅವರು ಸಹ ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಬಂದು ಇಲ್ಲಿ ಕ್ಲಾಸ್ ತೆಗೆದುಕೊಂಡು ಚೆನ್ನಾಗಿ ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಬಂದು ಇಲ್ಲಿ ಕ್ಲಾಸ್ ತೆಗೆದುಕೊಂಡು ಚೆನ್ನಾಗಿ ಅಂಕಗಳನ್ನು ಪಡೆದಂಥ ಮಕ್ಕಳುಗಳಿಗೆ ತಮ್ಮ ಕೈಯಿಂದ ಅವರು ಬಹುಮಾನಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೇಳಿ ಬಹಳ ಸಂತೋಷ ಆಯಿತು. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎನ್ನುವಂಥದ್ದು ಮಕ್ಕಳ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್.
ನೀವು ಬಹಳ ಮುತುವರ್ಜಿ ವಹಿಸಿ ಓದಬೇಕು. ನಿಮ್ಮ ಪೋಷಕರು ನಿಮ್ಮನ್ನು ನಿಮ್ಮ ಮುನ್ ಮೇಲೆ ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ. ನನ್ನ ಮಕ್ಕಳು ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, I A S officer ಆಗಬೇಕು ಅಂತ. ನಿಜವಾಗ್ಲೂ ನೀವೆಲ್ಲರೂ ಕಷ್ಟಪಟ್ಟು ಓದಿದಾಗ ಬಹಳ ದೊಡ್ಡ ಉದ್ಯಮಿ ಆಗಬಹುದು. I A S officer ಆಗುವಂಥದ್ದು ಅಥವಾ I P S officer ಆಗುವಂಥದ್ದು ಇದು ಯಾವುದು ಕಷ್ಟ ಏನಿಲ್ಲ. ಗೊತ್ತಾಯ್ತಾ? ನೀವೆಲ್ಲರೂ ಸಹ ಓದಬೇಕು, ಚೆನ್ನಾಗಿ ಓದಿ ಮುಂದೆ ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ.
Nandini, Bharat news T V, Mysuru.